ನಮಸ್ಕಾರ, ನಾನು ಸುಜಯ್ ಶಾಸ್ತ್ರಿ.
ನಮಸ್ಕಾರ, ನಾನು ಕಮಲ ಸಿಂಚನ.
ನಿನ್ನ
ನಮಸ್ಕಾರ, ನಾನು ಸಾಹಿತ್ಯ.
ವೆರಿ ಗುಡ್. ಇದೆ ನೋಡಿ, ಆನ್ ಸ್ಪಾಟಲ್ಲಿ ಹೊಡೆಯೋದು ಇದನ್ನೇನಾದ್ರು.
ಕನ್ನಡದ ಪ್ರತಿಭಾವಂತ ನಟ ನಿರ್ದೇಶಕ ಶ್ರೀಯುತ ಸುಜಯ್ ಶಾಸ್ತ್ರಿ.
You have fine.
I am fine.
ಸಂಬಂಧಗಳನ್ನ ಹೆಸರು ಹೇಳ್ತಾ ಹೋಗ್ಬೇಕು. ಸಿಂಚನ ಅವರ ದೊಡ್ಡಪ್ಪನ ಹೆಸರು, ನೆಂಟರು ನೋಡ್ಕೊಳ್ಳಿ.
ಏ ಶ್ರೀನಿವಾಸಪುರ ಕಣ ಅವರು ಅವರು. ಈಗ ನಾವಿಬ್ರು ನನ್ನ ಮಗನ ಜೊತೆ ನಾವು ನಮ್ಮವರು ಅನ್ನೋ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಚೆನ್ನಾಗಿರುತ್ತೆ.
ಲಾಸ್ಟ್ ಟೈಮ್ ನೀವೆಲ್ಲ ಕುಟುಂಬದವರು ಒಟ್ಟಿಗೆ ಹೋಗಿ ನೋಡಿದಂಥ ಮೂವಿ ಯಾವುದು?
ನಾವು ಲಾಸ್ಟ್ ನಮ್ಮ ಫ್ಯಾಮಿಲಿ ಸಮೇತ ನೋಡಿದ ಸಿನಿಮಾ ಹಬ್ಬ. ನಾವು, ನಮ್ಮ ತಂದೆ ತಾಯಿ, ಅಣ್ಣ, ನಾನು ನಾಲ್ಕು ಜನ ನೋಡಿದಂತಹ ಒಂದು ಸಿನಿಮಾ ಅದೇ ಹಬ್ಬನೇ ಲಾಸ್ಟ್.
ನಿಮ್ಮ ಮನೆಯಲ್ಲಿ ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿ ಸೆಲೆಬ್ರೇಟ್ ಮಾಡೋ ಹಬ್ಬ ಯಾವುದು?
ನಾವು ಪ್ರತಿ ಹಬ್ಬನೂ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋದು. ಒಂಬತ್ತು ಜನ ಇದ್ದೀವಿ. ನಮ್ಮ ತಂದೆ ತಾಯಿ, ಅಣ್ಣ, ಅತ್ತಿಗೆ, ಮಗು, ನಾನು, ನನ್ನ ಹೆಂಡತಿ, ನನ್ನಿಬ್ಬರು ಮಕ್ಕಳು, ಅಷ್ಟು ಜನ ನಾವು ಎಲ್ಲ ಹಬ್ಬನೂ
ಗೌರಿ ಗಣೇಶ ಪ್ರತಿಯೊಂದು ಹಬ್ಬನೂ ಎಲ್ಲ ಜೊತೆಗೆ ಮಾಡ್ತೀವಿ.
ಜೊತೆಗೆ ಮಾಡೋದು.
ನಿಮ್ಮ ಫ್ಯಾಮಿಲಿನ ಒಂದು ಪದದಲ್ಲಿ ಡಿಸ್ಕ್ರೈಬ್ ಮಾಡೋದಾದರೆ?
ಸಂಭ್ರಮ ಅಷ್ಟೇ. ಅಂದರೆ ನಮ್ಮ ತಂದೆ ತಾಯಿ ಅಂದರೆ ನಮ್ಮ ತಂದೆ ಹೆಚ್ ಎಮ್ ಟಿನಲ್ಲಿ ಕೆಲಸ ಮಾಡ್ತಿದ್ರು. ಅಲ್ಲೆಲ್ಲ ಒಂಚೂರು ರಂಗಭೂಮಿ ಮಾಡೋರು. ಬಟ್ ಅದಾದಮೇಲೆ ಅವರು ನಿಲ್ಲಿಸ್ಬಿಟ್ರು. ಬಟ್ ನಮ್ಮಲ್ಲೇನು ಅಂತಂದರೆ ಹೇಗೆ ಮಂತ್ರಘೋಷಗಳು ಮ ಮಜವಾಗಿ ಕೇಳಿಸುತ್ತೋ, ನಮ್ಮಲ್ಲಿ ನಮ್ಮ ಸಂಭ್ರಮಗಳು ಅಷ್ಟೇ ಮಜವಾಗಿ ಕೇಳಿಸುತ್ತೆ ಅನ್ನೋದು ನನ್ನ ಒಂದು.
ನೀವು ಮನೆಯಲ್ಲಿ ದೊಡ್ಡವರಿಂದ ಕೇಳಿರುವಂಥ ಒಂದು ನೆನಪಿಟ್ಕೊಳ್ಳೋವಂಥ ಬುದ್ಧಿಮಾತು?
ಮುಖ್ಯವಾಗಿ ಅಂದರೆ ಇನ್ನೂ ಪಾಲಿಸ್ಕೊಂಡ್ ಬರ್ತಾ ಇರುವಂಥದ್ದು ಅಂತಂದರೆ, ನಿನ್ನ ಸುತ್ತಮುತ್ತ ಜನ ಇರ್ತಾರಪ್ಪ, ಅವ್ರಿಗೂ ಅಂಜಿ ಬದುಕಬೇಕು ನೀನು ಅನ್ನೋದು. ತಪ್ಪು ಸರಿ ಅನ್ನೋದು ನಿನಗೆ ಗೊತ್ತಿರಲಿ. ನಿನ್ನಲ್ಲಿ ಒಳ್ಳೆತನ ಜಾಸ್ತಿ ಇರಲಿ, ಕೆಟ್ಟತನ ಸ್ವಲ್ಪ ಕಡಿಮೆ ಇರಲಿ.
ನಾವು ನಮ್ಮವರಾಗಿ ನೀವು ಜೊತೆಗಿರೋದು ಎಷ್ಟು ಖುಷಿ ಇದೆ?
ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ನಾನು
ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ.
ಸೊ ಆ ಒಂದು ಎಕ್ಸೈಟ್ಮೆಂಟ್ಗೆ ನಾವು ಎಕ್ಸೈಟ್ ಆಗಿದ್ದೀವಿ ಅಂತ ಈ ಮುಖಾಂತರ ಹೇಳ್ತೀವಿ. ತಪ್ಪದೆ ನಾವು ನಮ್ಮವ್ರನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ನೀವು ಮಿಸ್ ಮಾಡ್ಕೊಂಡ್ರೆ ನಮ್ಮನ್ನು ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ ಖಂಡಿತವಾಗ್ಲೂ.